ಸಾಕಪ್ಪಿ, ಸಾಕು ಸಾಕು.
ಇಲ್ಲಿಂದ ಅಲ್ಲಿವರೆಗೆ ಎಲ್ಲ ಲಾಸ್ ಕಂಪ್ಲೀಟ್ ಝೀರೋ ಆಗಿದೆ.
ಸಮೀಕ್ಷೆ ಮಾಡ್ಬೇಕಂದ್ರೂ ತೊಂದರೆ ಸರ್, ಯಾಕಂದ್ರೆ ಜಟಿ ಮಳೆ ಬರ್ತಾನೆ ಇದೆ.
ಸರ್, ನಿನ್ನೆ ರಾತ್ರಿವರೆಗೆ ಮಳೆ ಇತ್ತು ಸರ್. ಇವತ್ತು ಪ್ರೋಗ್ರಾಮ್ ಅಂತ ಸ್ವಲ್ಪ
ಈಗ ಇದನ್ನ
ಮೊದಲು ಹೆಂಗಿತ್ತು?
ಈಗ ಏನ್ ಪ್ಲಾನ್?
ಮೊದಲ ಎಷ್ಟು ನಾಟಿಗಿತ್ತು, ಪೂರ ಹೋಯ್ತು ಸರ್, ಮತ್ತೊಮ್ಮೆ ಬಿತ್ತೀವಿ ಸರ್.
ಈಗ ಏನಿದೆ ಪ್ಲಾನ್?
ಖರ್ಚಾಗಿತ್ತು?
ಸರ್, 20 ಚೀಲ DAP ಹಾಕಿವ್ರಿ, ಅದಕ್ಕೆ ಬೀಜ ಹಾಕಿ ಸರ್.
ಗೊತ್ತಿಲ್ಲ.
ಹಾಂ ಸರ್, ಎರಡನೇ ಸಲ ಹಾಕಿ ಮೂರನೇ
ಸರ್, ಒಂದ್ಸರಿ ಮಳೆ ಬಂದು ಹೋಗಿತ್ತು ಸರ್. ಅವಾಗ ಮತ್ತೆ ನಮ್ಮ ರೈತರು ಬಿತ್ತಿದ್ದಾರೆ ಸರ್, ಸಾಲ ಗೀಲ ತಗೊಂಡು ಅದನ್ನು ಹೋಗ್ಬಿಡ್ತು ಸರ್ ಈ ಸರಿ.
ಭಾಳ ಜಲ್ದಿ ಮಳೆ ಆಯ್ತು ಸರ್, ಮಳೆ ಆಗನ ಬಿತ್ತಿಲ್ಲ.
ಒಳಗಡೆ ನೋಡಿ ಸರ್, ಇಲ್ಲಿ.
ಬ್ರೌನ್ ಆಗ್ಬಿಡುತ್ತೆ ಸರ್, ಅದು ಒಣಗಿ ಬಿಡುತ್ತೆ ಸರ್. ಆಹಾರ ಎಲ್ಲ ಸಪ್ಲೈ ಬಂದಾಗ್ಬಿಡುತ್ತೆ.
So no nutrients will be supplied only sir for the
ಒಣಗಿ ಬಿಡುತ್ತೆ ಸರ್, ಅದಕ್ಕೆ ನೆಟ್ಟೆ ಅಂತ ಹೇಳ್ತಾರೆ ಸರ್.
ನೆಟೆ ರೋಗ ಅಂತ ಹಿಂದೆ ಬಂದಿತ್ತು ಸರ್.
Yes, sir.
ಏನಾದ್ರೂ ಒಂದು ತೊಂದರೆ ರೈತರಿಗೆ ಹಾಗೆ ಆಗ್ತಾ ಇದೆ ಸರ್.
ಸರ್, ಹಸಿ ಒಳಗೆ ಹೋದಾಗ ಮತ್ತಿದು ಮತ್ತೆ ಒಣಗ್ತದೆ ಸರ್, ಮತ್ತೆ ಒಣಗ್ತದೆ.
ನೆಕ್ಸ್ಟ್ ಏನ್ ಮಾಡ್ತೀರಿ?
ಮತ್ತೆ
ಎಷ್ಟು ಬರ್ತಿತ್ತು ತೊಗರಿ ಒಂದು ವೇಳೆ ಈ ತರ?
ಒಂದ್ ಎಕರೆಗೆ ಎಷ್ಟು?
ಒಂದ್ ಎಕರೆ 5 ಕ್ವಿಂಟಲ್, 6 ಕ್ವಿಂಟಲ್ ಬರ್ತದೆ ಸರ್.
ಏಳು ಚೀಲ ಐದಾರು ಚೀಲ.
ಒಂದ್ ಎಕರೆ. ಹಾ, ಐದಾರು.
ಆರು ಚೀಲ.
6 ಕ್ವಿಂಟಲ್ ಬರ್ತದೆ.
ಈಗ ಎಷ್ಟು ಬರ್ತದೆ?
ಈಗೇನ್ ಸರ್, ನಾ ಡೌಟ್ ರೀ, ಎಷ್ಟು ಆಗ್ತದೆ ಎಷ್ಟಿಲ್ಲ ಸರ್. ನಾ ನಮ್ಮ ಕೈ ಬಂದ ಅದೇ ಆಯ್ತು, ಏನು
ಆ ಉಪ್ಪು ಎತ್ತರವಾದ ಜಾಗದಲ್ಲಿ ತೊಗರಿಯಲ್ಲಿ ನಷ್ಟ ಆಗಿಲ್ಲ ಅಲ್ವಾ?
ಹಾಂ ಸರ್. ಎಲ್ಲಿ ಸರ್?
ಅಲ್ಲ, ಅಲ್ಲೂ ಸ್ಟಂಟೆಡ್ ಸರ್ ಗ್ರೋತ್. ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ. ಇಲ್ಲಿ ಅಂತೂ ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ.
ಸರ್, ಹಸಿ ಪೂರ ಒಳಗೆ ಅದನ್ನು ಒಣಗ್ತದೆ ಸರ್, ಬಿಸಿಲು.
ಸರ್, ಈಗ ಸೇಮ್ ಹಿಂಗೆ ಇರುತ್ತೆ ಸರ್. ಅಲ್ಲೂ ಕೂಡ ನೋಡಕ್ಕೆ ಇದು ಇರ್ತದೆ ಸರ್. ನೀವು ಒಳಗೆ ನೀವು ಮುರಿದ್ರೆ ಇಲ್ಲಿ ಗೊತ್ತಾಗುತ್ತೆ ನೋಡಿ ಸರ್.
ಪೂರ ಬೆಂಡ್ ಆಗ್ತದೆ ಸರ್.
ನೀರೆಲ್ಲ ಹೋದಾದ್ಮೇಲೆ ಡ್ರೈ
ಇಲ್ಲಿ ನೀವು ಇಲ್ಲಿ ತೆಗೆದ್ರೆ it is a healthy crop, but actually by now it should have been at least 3.5-4 feet, sir.
ಇದು ನೆಟ್ಟೆ ರೋಗ ಸಿಂಪ್ಟಮ್ಸ್?
Yes sir.
ಇನ್ನ ಬಂದಿಲ್ಲ ಸರ್.
Dry root rot.
Brown ಆಗಿದೆ ಅಲ್ಲ ಸರ್, ಇದು ಫ್ಲೋಯಮ್ ಏನಿದೆ ಸರ್, ಆಹಾರ ಹೋಗ್ತಾ ಇರೋಂಥದ್ದು, ಅದು ಬ್ರೌನ್ ಆದ ಬ್ಲಾಕ್ ಆಗ್ಬಿಡುತ್ತೆ ಸರ್.
ಇದು ಪೈಪ್ ಲೈನ್ ಸರ್, ನ್ಯೂಟ್ರಿಯೆಂಟ್
ಫ್ಲೋಯಮ್ ಎರಡು ಬ್ಲಾಕ್ ಆಗ್ಬಿಡುತ್ತೆ ಸರ್. ಕೆಳಗಡೆಯಿಂದ ಡ್ರೈಯಿಂಗ್ ಸ್ಟಾರ್ಟ್ ಆಗ್ಬಿಡ್ತದೆ ಸರ್. ಇದು ನೆಕ್ಸ್ಟ್ ಫೇಸಿಗೆ ಬಂದಾಗ ಕೆಳಗಡೆಯಿಂದ ಒಣಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ ಸರ್.
ಈಗ ಇಲ್ಲಾಗ್ಲೇ ಆಗಿದೆ ನೋಡಿ ಸರ್, ಇಲ್ಲಿ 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 ತನಕ ಇದೆ.
ಇದು ಇನ್ನೂ 10 ದಿನ ಬಿಸಿಲು
ಇಲ್ಲ, 2 ದಿನ ಬಿಸಿಲು ಬಂದ್ರೆ ಹೋಯ್ತು.
ಹೋತು ಸರ್, ಪೂರ ಒಣಗೋತು ಸರ್.
ಅಲ್ಲೇ ಅಲ್ಲೇ.